ನಮಸ್ತೆ, ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದೀನಿ ಹೊಸ ವಿಡಿಯೋಲ್ಲಿ. ಇದು ವಿಡಿಯೋಲಿ ಸ್ಪೆಷಲ್ ಆಗಿ ನಾನು ತೋರಿಸ್ತಾ ಇದ್ದೀನಿ ಕ ಸಮ್ಮರ್ ಕಲೆಕ್ಷನ್. ಹಾ, ಕ್ಯಾಟ್ಲಾಗ್ ನಲ್ಲಿ ನಿಮ್ಗೆ ಗೊತ್ತಾಗಿರ್ಬೋದು, ಸಮ್ಮರ್ ಕಲೆಕ್ಷನ್ ಅಂದ್ರೆ ಸೂತಿ ಕಾಟನ್ ಐತೆ, ಮಲ್ ಕಾಟನ್ ಐತೆ, different different types of cotton ಸೀರೆ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಇದು
मैडम एक चीज मैंने देखी कि कॉटन में आजकल वेरिएशन बहुत सारे आ गए, पर सबसे ज्यादा आज भी वही डिमांड में ओल्ड is gold वाला सूती कॉटन।
ಎಸ್, ಸೂತಿ ಕಾಟನ್ ಅಂದ್ರೆ ಏನೈತೆ, ಬಿಸಿಲು ಸೀಸನ್ ಅಲ್ಲಿ ಸ್ಕಿನ್ ಫ್ರೆಂಡ್ಲಿ ಇರುತ್ತೆ. ಮತ್ತೆ ಈ ಕಡೆ ನೀವು ನಿಮಾವರಿ ಸಿಲ್ಕ್ ಮಿಲ್ ಅಲ್ಲಿ ಪರ್ಚೇಸ್ ಮಾಡಿದ್ರೆ ಬಜೆಟ್ ಫ್ರೆಂಡ್ಲಿ ಕೂಡ ಇರುತ್ತೆ, ಪಾಕೆಟ್ ಫ್ರೆಂಡ್ಲಿ ಕೂಡ ಇರುತ್ತೆ.
और यहाँ पे रेंज और क्रिएशन की बात करें तो वैसे तो हर तरह का मिलेगा, बट आज का स्पेशल वीडियो जो है प्योर जो सूती कॉटन आती है वो सारी इसका ये देखो।
ಹಾ, ಇದು ಇದು ಕಲೆಕ್ಷನ್ ಏನೈತಲ್ಲ, ಕಾಟನ್ ಅಂದ್ರೆ ಏನೈತೆ ನಮ್ಮ ಕರ್ನಾಟಕದಲ್ಲಿ ಮತ್ತೆ ತಮಿಳ್ನಾಡು ಐತೆ, ತೆಲಂಗಾಣ ಐತೆ, ಪ್ರತಿಯೊಂದು ಜಾಗದಲ್ಲಿ ಫೇವರಿಟ್ ಅಂತ ಹೇಳ್ಬೋದು. Three sixty five days running ಅಂತಾನು ಹೇಳ್ಬೋದು.
और ये इस
ಆರಾಮಾಗಿ ನಡೀತಿದೆ. ನೀವು ಇದು ನೋಡಿ, ಶರಗ್ ಭಾಗ ನೋಡಿ, ಇದು ಶರಗ್ ಭಾಗ ಕೂಡ ಸೂಪರ್ ಆಗಿ ಇದೈತೆ. ಈ ರೀತಿಲಿ ಟೈಟಲ್ ಟ್ಯಾಸಲ್ಸ್ ಹ್ಯಾಂಗಿಂಗ್ ಆಕ್ಸೆಸರೀಸ್ ಹಚ್ಚಿದೈತೆ, ಲೇಸ್ ಬಾರ್ಡರ್ ಬರುತ್ತೆ. ಮತ್ತೆ ಈ ಕಡೆ ನೀವು ನೋಡಿ, ಶರಗ್ ಭಾಗನು ಸೂಪರ್ ಆಗಿದೈತೆ.
अच्छा, ये पूरा पल्लू जो सरक बोलते हैं वो आ गया। और ये आ गया ब्लाउज।
ಹಾ, ಪ್ರತಿ ಕ್ಯಾಟ್ಲಾಗ್ ಅಲ್ಲಿ ಟೆನ್ ಡಿಸೈನ್, ಟೆನ್ ಹತ್ತು ಡಿಸೈನ್, ಹತ್ತು ಕಲರ್ಸ್ ಬರುತ್ತೆ.
दस डिजाइन दस कलर।
ಎಸ್, ಇದು ಬ್ಲೌಸ್ ಪೀಸ್ ನೋಡಿ ಸೂಪರ್ ಆಗಿದೆ. ಸೇಮ್ ಏನ್ ಎಂಟೈರ್ ಬಾಡಿ ಒಳಗೆ ಏನ್ ಕಲರ್ ಐತಲ್ಲ ಅದೇ ಕಲರ್ ಬರುತ್ತೆ.
आप जैसे बोले दस डिजाइन अलग अलग कैसा आएगा मुझे दिखाना एक बार।
ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಬರುತ್ತೆ. ಅಂದ್ರೆ ಇದು ನೋಡಿ, ಇದು ಪೀಚ್ ಕಲರ್ ಐತೆ, ಇದರ ಜೊತೆಗೆ ಇದು ಪಿಂಕ್ ಕಲರ್ ಶೇಡ್ ಅಲ್ಲಿ ಐತೆ ನೋಡಿ.
अच्छा, डिजाइन भी अलग आ जाता है उनमें,
ಎಸ್, ಡಿಸೈನ್ ಬೇರೆ ಇರುತ್ತೆ, ಕಲರ್ಸ್ ಬೇರೆ ಇರುತ್ತೆ. ಅಂದ್ರೆ ಏನೈತೆ ಇದ್ರೊಳಗೆ ಯಾವ ಡಿಸೈನ್ ಹೆಚ್ಚಿಗೆ ಚೆನ್ನಾಗಿದ್ರೆ ರೇಟ್ ಕೂಡ ನೀವು ರಿಟೇಲ್ ಅಲ್ಲಿ ಬೇರೆ ಬೇರೆ ತಗೋಬಹುದು.
मतलब अलग डिजाइन है तो अलग रेट भी रख सकते हैं।
ಎಸ್, ಇದು ನೋಡಿ, ಇದು ಬೆಸ್ಟ್ ಕಲೆಕ್ಷನ್ ಅಂತಾನೆ ಹೇಳ್ಬೋದು. ಕಲರ್ ಶೇಡ್ ಡಿಫ್ರೆಂಟ್ ಡಿಫ್ರೆಂಟ್ ಈ ರೀತಿಲಿ ಸ್ಟ್ರಿಪ್ ಬಂದಿದೈತೆ. ಮತ್ತೆ ಇದು ಏನೈತೆ ಬ್ಲೌಸ್ ಪೀಸ್ ಅಲ್ಲಿ ಸೂಪರ್ ಎರಡು ಬ್ಲೌಸ್ ಪೀಸ್ ಕಾನ್ಸೆಪ್ಟ್ ಅಲ್ಲಿ ಇದು ಬಂದಿದೈತೆ.
और इसमें आप एक चीज में अगर दिखाऊं तो डिजाइन अगर एक बार नोटिस कीजिए, आप जो भी पसंद आ रहा है उसका स्क्रीनशॉट भी ले सकते हो। दस डिजाइन अलग अलग मिल जाएगी इसमें, ये देखो।
ಮತ್ತೆ ಏನಿದೆ ಇದ್ರ ಮೇಲೆ ನೀವು ನೋಡಬಹುದು, ಈ ರೀತಿ ಪೋಸ್ಟರ್ ಬರುತ್ತೆ. ಅಂದ್ರೆ ಕಸ್ಟಮರ್ಗೆ ಏನಿದೆ ಜಾಸ್ತಿ ಹೆಚ್ಚಿಗೆ ಎಕ್ಸ್ಪ್ಲೈನ್ ಮಾಡೋದು ತೋರಿಸೋದು ಅವಶ್ಯಕತೆನೇ ಇಲ್ಲ. ಬೇರೆ ಆದ್ಮೇಲೆ ಈ ರೀತಿಲಿ ಲುಕ್ ಹ್ಯಾನ್ಸ್ ಇನ್ಹ್ಯಾನ್ಸ್ ಮಾಡೋ ತರ, ರಿಟೇಕ್ ಲುಕ್ ಇನ್ಹ್ಯಾನ್ಸ್ ಮಾಡೋ ತರಾನೇ ಬರುತ್ತೆ. ನೀವು ನೋಡ್ಬೋದು.
और पोस्टर आएगा तो क्या है, दिखाते ही वो कन्विंस भी हो जाता है एक रिटेल कस्टमर की हाँ ऐसा लुक मेरे पे आने वाला है।
ಎಸ್, ಬೇರೆ ಆದ್ಮೇಲೆ ಈ ರೀತಿಲಿ ಸೂಪರ್ ಕಾಣುತ್ತೆ ಕಾಣುತ್ತೆ. ಬಟ್ಟಿ ನೀವು ನೋಡಿ, ಬಟ್ಟಿ ಗ್ಯಾರಂಟಿಡ್ ಇರುತ್ತೆ. ಯಾಕಂದ್ರೆ Nemawari silk mill trustable company ಅಂತ, ಮೋಸ್ಟ್ ಟ್ರಸ್ಟೇಬಲ್ Surat ಅಲ್ಲಿ. ಅಂದ್ರೆ ಏನ್ ನಾವು ತೋರಿಸ್ತಾ ಇದೀವಿ ಅದೇ ನಾವು ಕೊಡ್ತಾ ಇದೀವಿ, ಕುರಿಯಲ್ಲ ಅದೇ ಬರುತ್ತೆ. ಮತ್ತೆ ಮನೆಯಲ್ಲಿ ಯಾರು ಬಿಸ್ನೆಸ್ ಮಾಡ್ತಾರೆ, ಯಾರ್ದು ಬುಟಿಗ್ ಐತೆ ಅಥವಾ ನೀವು ಏನೋ ಅಬ್ಸರ್ವೇಷನ್ ನಡೆಸ್ತಾ ಇದ್ದೀರಿ ಅಂದ್ರೆ ಇದು ಸೂತಿ ಕಾಟನ್ ಕಾಟನ್ ಸ್ಯಾರೀಸ್ ಏನೈತೆ ಅವರ್ ಗ್ರೀನ್ ಮತ್ತೆ ಓಡೋ ಐಟಮ್ ಅಂತಾನೆ ಟ್ರೆಂಡಿ ಕಲೆಕ್ಷನ್ ನಾನು ಹೇಳ್ತಾ ಇದ್ದೀನಿ. ಪ್ರತಿ ಒಂದ್ ಎನಿ ಟೈಮ್ ರನ್ನಿಂಗ್ ಅಂತಾನೆ ಹೇಳ್ಬೋದು ಇದು.
और ये क्रिएशन हम जैसे मैम ने बोला, भले आप दुकानदार हो चाहे एग्जीबिशन कर रहे हो चाहे बुटीक वाले हो, हर जगह चलेगा और पुराने टाइम से चला आ रहा है यही कंसेप्ट, बस डिजाइन पैटर्न नहीं रखो इसमें।
ಎಸ್, ಇದು ಸೆರಗ್ ನೋಡಿ ಎಷ್ಟು ಸೂಪರ್ ಅಂತ ಹೇಳ್ಬೋದು, ಸೂಪರ್ ಆಗಿದೈತೆ. ಈ ರೀತಿ ಎಲ್ಲ ಲೇಸ್ ಕೂಡ ಕೊಟ್ಟಿದೈತೆ, ಹ್ಯಾಂಗಿಂಗ್ ಟ್ಯಾಸಲ್ಸ್ ಕೂಡ ಕೊಟ್ಟಿದೈತೆ, ವಿತ್ ಬ್ಲೌಸ್ ಪೀಸ್ ಇದು ಬರುತ್ತೆ, ಸೆಪರೇಟ್ ಕೊಟ್ಟಿದೈತೆ.
ಬ್ಲೌಸ್ ಪೀಸ್ सब में कंपल्सरी आएगा ये।
ಬಟ್ ಮ್ಯಾಚ್ ಆಗೋ ತರ ಸೂಪರ್ ಕಾಣುತ್ತೆ. ವೇರ್ ಆದ್ಮೇಲೆ ಇನ್ನ ಇನ್ನ ಜಾಸ್ತಿ ಲುಕ್ ಎನ್ಹ್ಯಾನ್ಸ್ ಮಾಡೋ ತರ ಬರುತ್ತೆ.
पैकिंग कैसी आती है मैडम इसकी?
ಪ್ಯಾಕಿಂಗ್ ಇದು ನೋಡಿ, ಈ ರೀತಿಯಲ್ಲಿ ಬಾಕ್ಸ್ ಪ್ಯಾಕಿಂಗ್ ಬರುತ್ತೆ.
अच्छा, ऐसे बॉक्स के अंदर पैकिंग आने वाली है। और उसके अंदर आपको बात करूँ डिजाइन की तो जैसे बोला अलग अलग डिजाइन आएगी
ಇದರಲ್ಲಿ ಹತ್ತು ಡಿಸೈನ್ಸ್ ಬರುತ್ತೆ. ಬೇರೆ ಬೇರೆ ಡಿಸೈನ್ಸ್ ಕಲರ್ ಕೂಡ ಕೊಟ್ಟಿದೈತಿ. ಯಾವ ರೀತಿಯಲ್ಲಿ ಎಸ್, ಪೋಸ್ಟರ್ ಕೂಡ ಬರುತ್ತೆ.
और साथ में ये पोस्टर भी आता है, तो ऐसे पोस्टर के साथ कंप्लीट चीज आने वाली है,
ನಮ್ ಕಡೆ ಪ್ಯಾಕಿಂಗ್ ಆಪ್ಷನ್ಸ್ ಕೂಡ ಐತೆ. ಅಂದ್ರೆ ಜಿಪರ್ ಪ್ಯಾಕಿಂಗ್ ಐತೆ, ಮತ್ತೆ ಬಾಕ್ಸ್ ಪ್ಯಾಕಿಂಗ್ ಅಲ್ಲಿ ಐತೆ, laptop box packing box packing ಅಲ್ಲಿ ಐತೆ.
packing सारी मिल जाएगी।
ಅಂದ್ರೆ ಏನಿದೆ ಗೊತ್ತು, ಆ, ಇದೇ ಸೀರೆ ನೀವು ಬಾಕ್ಸ್ ಅಲ್ಲಿ ಇಟ್ಟು ಕಸ್ಟಮರ್ ತೋರಿಸಿದ್ರೆ ಇನ್ನ ಜಾಸ್ತಿ ಹೆಚ್ಚಿಗೆ ಲಾಭ ಸಿಗ್ಬೋದು. ಅಂದ್ರೆ ನಮ್ದು ಏನೈತೆ, ನೇಮಾವರಿ ಸಿಲ್ಕ್ ಮಿಲ್ ಅಲ್ಲಿ ನಾಮಿನಲ್ ಚಾರ್ಜಸ್ ಅಂತ ನಾವು ಕೊಡ್ತೀವಿ ಅದು ಬಾಕ್ಸ್. ಬಟ್ ನೀವು ಚೆನ್ನಾಗಿ ಮಾರ್ಜಿನ್ ಇಟ್ಟು ಅದು ಕೂಡ ಲಾಭ ತಗೋಬಹುದು.
और दूसरा, अगर ये सब डिजाइन आप देखना चाहते हो तो ऐसे फोटो सिंगल जो है वो भी मिल जाएंगे, नहीं तो वीडियो कॉल पे भी देख सकते हो, राइट मैम?
ಎಸ್, ಇದು ಇದು ಫೋಟೋ ರೂಪದಲ್ಲಿ ನೀವು ಸೆಲೆಕ್ಷನ್ ಮಾಡಬಹುದು ಆರಾಮಾಗಿ ಮನೇಲಿ ಕುಂತು. ನಂಬರ್ ಫ್ಲಾಶ್ ಆಗ್ತಾ ಇದೆ, ಅದ್ರ ಮೇಲೆ ಹಾಯ್ ಅಂತ ಬರೀರಿ. ನಿಮ್ ಇದು ಏನ್ ಕ್ಯಾಟಲಾಗ್ ಐತೆ ಅದರದ್ದು ಸ್ಕ್ರೀನ್ ಶಾಟ್ ನಿಮ್ಗೆ ಇಷ್ಟ ಆಗಿದ್ರೆ ನೀವು ಶೇರ್ ಮಾಡಿ. ಇದ್ರದ್ದು ಮಾಡೆಲಿಂಗ್ ಫೋಟೋಸ್ ಕೂಡ ಅವೈಲೇಬಲ್ ಆಗುತ್ತೆ. ಅಂದ್ರೆ ಸಾಫ್ಟ್ ಕಾಪಿ, ಹಾರ್ಡ್ ಕಾಪಿ ಕೂಡ ನಿಮ್ಗೆ ಅವೈಲೇಬಲ್ ಆಗುತ್ತೆ.
इसे क्या शिबोरी प्रिंट बोलते हैं या बटिक क्या प्रिंट बोलते हैं?
ಎಸ್, ಇದು ಶಿಬುರಿ ಪ್ರಿಂಟ್ ಅಲ್ಲಿ ಐತೆ. ಕಲರ್ ಶೇಡ್ ಸೂಪರ್ ಆಗಿದೆ ಐತೆ. ನೀವು ನೋಡಿ, ಬಟ್ಟಿ ಸೂಪರ್ ಸಾಫ್ಟ್ ಐತೆ. ಪೂರಾ ಬಟರ್ ಸಿಲ್ಕ್ ತರ ಟಚ್ ಹೇಳ್ಬೋದು.
मतलब ये अच्छा सूती कॉटन ही है, बट वो वो कड़क था थोड़ा और ये थोड़ा सॉफ्ट आने वाला है वो।
ಎಸ್ ಎಸ್ ಫೆದರ್ ಟಚ್ ಅಂತ ಹೇಳ್ಬೋದು. ಏನಂತಾರಲ್ಲ, ಪೂರಾ ಮುಟ್ಟಿ ಮುಟ್ಕೊಂಡು ನೀವು ನೋಡ್ಬೋದು. ವಿಸಿಟ್ ಮಾಡೋರು ಒಂದ್ಸರಿ ವಿಸಿಟ್ ಮಾಡಿ ನಮ್ಮ ಅಂಗಡಿಗೆ. ಅಡ್ರೆಸ್ ಪೂರ್ತಿ ಸೂಪರ್ ಐತೆ. Surat ಸ್ಟೇಷನ್ ಇಂದ ಇದೆ ಓನ್ಲಿ ಒನ್ ಕಿಲೋಮೀಟರ್ ದೂರ ಐತೆ. ನಡ್ಕೋತ್ ಬಂದ್ರೆ ಫಿಫ್ಟೀನ್ ಮಿನಿಟ್ಸ್ ವಾಕಿಂಗ್ ಡಿಸ್ಟೆನ್ಸ್ ಇದೆ ಓನ್ಲಿ.
इसका सेट कैसा आएगा मैडम? मतलब इसमें भी अलग अलग कलर है या मतलब?
ಎಸ್, ಇದರಲ್ಲಿ ನೀವು ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸ್ ಕೂಡ ಅವೈಲೇಬಲ್ ಐತೆ ಶಿಬರಿ ಪ್ರಿಂಟ್ ಅಲ್ಲಿ.
अच्छा, इसमें शेड अलग अलग आ जाएंगे।
ಕಲರ್ ಮಾತ್ರ ಸೂಪರ್ ಆಗಿದೆ ಐತೆ. ಎಸ್, ಈ ರೀತಿಲಿ ಪೋಸ್ಟರ್ ಇದ್ರೊಳಗೆ ಪ್ರತಿಯೊಂದು ಸೀರೆ ಜೊತೆಗೆ ಬರುತ್ತೆ. ಅಂದ್ರೆ ಅದೇ ನೀವು ಕಸ್ಟಮರ್ಗೆ ತೋರಿಸ್ಬೋದು, ಪ್ರೆಸೆಂಟೇಶನ್ ಮಾಡಬಹುದು. ಡಿಸೈನ್ ನೀವು ನೋಡಿ, ಕಲರ್ಸ್ ನೀವು ನೋಡಿ, ಸೂಪರ್ ಅಂತ ಆಗಿದೆ ಐತೆ.
समर सीजन चल रहा है तो कॉटन में तो आपको भैया सेल्समैन करने की जरूरत नहीं है, बस ऐसे क्रिएशन रखो।
ಇದೇ ಸೀರೆ ಹೊರಗಡೆ ನೀವು ನೋಡಿದ್ರೆ ಅಟ್ಲೀಸ್ಟ್ ಸಾವಿರ ದೇಡ್ ಸಾವಿರ ತನಕ ಸಿಗುತ್ತೆ. ಬಟ್ ಈ ಕಡೆ ಅರ್ಧಕ್ಕಿಂತ ಕಡಿಮೆ ಬೆಲೆಯಲ್ಲಿ ಐತೆ. Starting price only one ninety nine rupees ಇದೆ.
तो फटाफट जुड़ना है, ऐसे क्रिएशन मंगाना है। और एक चीज, ऐसे रेगुलर अपडेट चाहिए हो तो क्या करना पड़ेगा?
ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತೆ ಯಾರಿಗೆ ಅವಶ್ಯಕತೆ ಐತೆ ಅವ್ರಿಗೆ ಶೇರ್ ಮಾಡಿ. ಅಲ್ಲಿವರೆಗೂ ಧನ್ಯವಾದ.